ಇಷ್ಟು ದಿನ ಅನ್ರಿಜಿಸ್ಟರ್ಡ್ ದಾಖಲೆಗಳಾಗ್ತಾ ಇದ್ವು. ಆಶ್ರಯ ಯೋಜನೆ ಆಗಲಿ, ಆಶ್ರಯ ಯೋಜನೆ ಫ್ಲ್ಯಾಟ್ಗಳಾಗಲಿ, ಆಮೇಲೆ ಜಮೀನುಗಳಲ್ಲಿ ಮಂಜೂರು ಮಾಡೋದಾಗ್ಲಿ, ಯಾವುದೇ ಥರದ ನೈಂಟಿ ಫೋರ್ ಸಿ ಆಗಲಿ, ನೈಂಟಿ ಫೋರ್ ಡಿ ಆಗಲಿ, ನೈಂಟಿ ಫೋರ್ ಸಿ ಸಿ ಆಗಲಿ, ಯಾವುದೇ ಥರದ ಜಮೀನುಗಳು, ಪ್ರಾಪರ್ಟಿಗಳು ಸರ್ಕಾರದಿಂದ ನಿಮಗೆ ಮಂಜೂರಾಗುತ್ತೆ ಅಂದಾಗ ಅದು ಅನ್ರಿಜಿಸ್ಟರ್ಡ್ ಆಗ್ತಾ ಇದ್ವು. ಇನ್ಮೇಲೆ ಅದಾಗಲ್ಲ. ಯಾವುದೇ ಥರದ ಜಮೀನುಗಳಾಗ್ಲಿ, ಫ್ಲ್ಯಾಟ್ಗಳಾಗ್ಲಿ, ಜಾಗಗಳಾಗ್ಲಿ ನಿಮಗೆ ಮಂಜೂರಾಗಬೇಕು ಅಂದ್ರೆ ಅದು ರಿಜಿಸ್ಟರ್ ಆಗುತ್ತೆ ವಿತ್ ಡಿಜಿಟಲ್ ರಿಜಿಸ್ಟರು. ಅದಾಗಿಲ್ಲದೆ ಯಾವುದು ಆಗಲ್ಲ. ಏನಕ್ಕಪ್ಪ ಈ ಡಿಜಿಟಲ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಷ್ಟೋ ಜನಕ್ಕೆ ಮಂಜೂರಾಗಿರುವ ದಾಖಲೆ ಪತ್ರಗಳೇ ಅವ್ರ ಹತ್ರ ಇಲ್ಲ. ಹಾಗಿರುವಾಗ ಮುಂದಿನ ದಿನಗಳು ಹೆಂಗೆ? ಅದಕ್ಕಂತಾನೆ ಈ ಡಿಜಿಟಲ್ ಅಪ್ಗ್ರೇಷನ್ನು. ಒಂದು ಪತ್ರನ ರಿಜಿಸ್ಟರ್ ಮಾಡಬೇಕು ಅಂದ್ರೆ, ಉದಾಹರಣೆಗೆ ಕ್ರಯಪತ್ರ ಆಗಲಿ, ದಾನಪತ್ರ ಆಗಲಿ, ವಿಭಾಗ ಪತ್ರ ಆಗಲಿ ಅಥವಾ ಬೀಲೆ ಆಗಲಿ, ಯಾವುದೇ ಪತ್ರನ ನೀವು ರಿಜಿಸ್ಟರ್ ಮಾಡಬೇಕು ಅಂದಾಗ ಎರಡು ಶುಲ್ಕಗಳನ್ನ ನಾವು ಕಟ್ತೀವಿ. ಒಂದು ನೋಂದಣಿ ಶುಲ್ಕ, ಇನ್ನೊಂದು ಮುದ್ರಣ ಶುಲ್ಕ. ಈ ಮುದ್ರಣ ಶುಲ್ಕ ಹಳೆ ಒಂದು ಹದಿನೈದು ಇಪ್ಪತ್ತು ವರ್ಷ ಹಿಂದೆ ಹೋದಾಗ ಆ ಮುದ್ರಣ ಶುಲ್ಕಕ್ಕೆ ಏನು ವ್ಯಾಲ್ಯೂಯೇಷನ್ ಇತ್ತು, ಆ ವ್ಯಾಲ್ಯೂಯೇಷನ್ದು ಪೇಪರ್ ತಗೊಬೇಕಾಗಿತ್ತು. ಉದಾಹರಣೆಗೆ ಐವತ್ತು ಸಾವಿರ ಇತ್ತು ಅಂದಾಗ ಹತ್ತು ಸಾವಿರದ ನಾಲ್ಕು, ಐದು ಸಾವಿರದ ಎರಡು, ಆ ವ್ಯಾಲ್ಯೂಯೇಷನ್ ತಕ್ಕಂಗೆ ಪೇಪರ್ಗಳನ್ನ ತಗೊಂಡು ರಿಜಿಸ್ಟರ್ ಮಾಡಬೇಕಾಗಿತ್ತು. ಕೆಲವರು ಗೊತ್ತಿರುತ್ತೋ ಏನೋ ಗೊತ್ತಿಲ್ಲ, ಒಂದೊಂದು ಡಾಕ್ಯುಮೆಂಟಲ್ಲಿ ನಾಲ್ಕು ನಾಲ್ಕೇ ಲೈನು, ಐದೈದು ಲೈನೇ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡಿರೋದೈತೆ. ಯಾರು ಇವನು ನಾಲ್ಕೇ ಲೈನ್ ಹಾಕಿದ್ದಾನೆ ಅಂತ ಹೇಳ್ತಾ ಇದ್ವಿ. ಯಾಕಪ್ಪ ಅಂದಾಗ ಅವರು ಅಷ್ಟು ಪೇಪರ್ಗಳನ್ನ ತಗೊಂಡಿರ್ತಾರೆ, ಅಷ್ಟು ಟ್ರೈ ಪೇಪರ್ಗಳಿಗೂ ನೋಂದಣಿಗೆ ರಿಜಿಸ್ಟರ್ ಆಗಂಗೆ ಬರವಣಿಗೆ ಬರ್ಸಿ ಆಮೇಲೆ ರಿಜಿಸ್ಟರ್ ಮಾಡಿರ್ತಾರೆ. ಸೊ ನೀವು ನೋಡಿರ್ಬೋದು. ಆದರೆ ಇತ್ತೀಚೆಗೆ ಅದೆಲ್ಲ ಇಲ್ಲ. ಅದೆಲ್ಲ ಎಷ್ಟೆಷ್ಟೋ ಸ್ಕ್ಯಾಮ್ಗಳಾಗ್ಬಿಟ್ಟು ಅದೆಲ್ಲ ಡೆಸ್ಟ್ರಾಯ್ ಆಗ್ಬಿಡ್ತು. ಮುದ್ರಣ ಹಾಗೂ ನೋಂದಣಿ ಇಲಾಖೆಯಿಂದ ಒಂದು ಪೇಪರ್ನ ಬಿಟ್ಟಿದ್ದಾರೆ. ಬಾಂಡ್ ಶೀಟ್ಗಳನ್ನ ನೀವು ನೋಡಿರ್ತೀರಾ. ಆ ಬಾಂಡ್ ಶೀಟ್ಗಳಲ್ಲೇ ರಿಜಿಸ್ಟರ್ ಆಗೋದು. ಇನ್ ಕೆಲವು ಯಾವ್ದಪ್ಪ ಅಂದಾಗ ಕಾನೂನು ಸಂಘ ಸಂಸ್ಥೆಗಳಿಂದಾನು ಒಂದು ಪೇಪರ್ನ ಲಾಂಚ್ ಮಾಡಿದ್ದಾರೆ. ಸೊ ಅದರಲ್ಲೂ ರಿಜಿಸ್ಟರ್ ಮಾಡೋರು ಇದ್ದಾರೆ. ಅದರಲ್ಲಿ ಥಿಕ್ನೆಸ್ ಅಂದ್ರೆ ಬಾಂಡ್ ಶೀಟ್ಗೂ ಹೆವಿ ಆದ ಥಿಕ್ನೆಸ್ ಡಾಕ್ಯುಮೆಂಟ್ಗಳು ಅಲ್ಲಿದೆ. ಉದಾಹರಣೆಗೆ ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿದು ಬಾಂಡ್ ಶೀಟು ಕಾನೂನು ಸಂಘ ಸಂಸ್ಥೆಗಳಿಂದ ಬಿಟ್ಟಿದ್ದಾರೆ. ಇದನ್ನ ನೋಡಿರ್ತೀರಾ. ನೋಡಿಲ್ಲ ಅಂದಾಗ ಇಮೇಜ್ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಇದನ್ನ ಯಾಕಪ್ಪ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ಅಂದಾಗ, ಈ ಮುದ್ರಣ ಶುಲ್ಕ ಕಟ್ತಾ ಇದ್ದೀರಲ್ಲ, ಬರೀ ಬಾಂಡ್ ಶೀಟಲ್ಲೇ ಎಲ್ಲಾ ತರದ ಫೀಸ್ಗಳನ್ನ ತಗೊಂಡ್ಬಿಡ್ತಾ ಇದ್ದಾರೆ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು.
ಸೊ ಕೆಲವ್ರು ಹೇಳ್ಬೋದು, ಅಯ್ಯೋ ಬಿಡಿ ಸಾರ್, ನಮ್ಮ ಪ್ರಾಪರ್ಟಿ ರಿಜಿಸ್ಟರ್ ಆಗಿ ನಮ್ಮ ಕೈಗೆ ಆ ಡಾಕ್ಯುಮೆಂಟ್ ಬಂದ್ರೇನೆ ಸಾಕಾಗ್ಬಿಟ್ಟಿದೆ, ಆ ವ್ಯಾಲ್ಯೂಯೇಷನ್ ಎಲ್ಲ ಕಟ್ಕೊಂಡು ನಮ್ಗೆ ಯಾಕೆ ಬಿಟ್ಟಾಕಿ, ನಮ್ಗೇನು ನಮ್ಮ ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಬೇಕು ಅಂತ ತುಂಬಾ ಜನ ಇದೇ ಹೇಳೋದು. ಸರಿ ಇರ್ಲಿ. ಸೊ ಇವತ್ತು ನಾನು ನಿಮ್ ಜೊತೆ ಹಂಚ್ಕೊಂತ ಇರೋ ಮಾಹಿತಿ ಯಾವ್ದಪ್ಪ ಅಂದಾಗ, ಮಾಹಿತಿ ಹೇಳೋಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ಗೆ ವ್ಯೂವರ್ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಷನ್ಗಳು ನಿಮಗೆ ವ್ಯಾಲಿಡ್ ಅನಿಸ್ತು ಅಂದಾಗ ಕಮೆಂಟು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಕಾವೇರಿ ಆನ್ಲೈನ್ ಸರ್ವಿಸಸ್ ಅಲ್ಲಿ ಮುಂಚೆ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು, ಸಿ ಡಿ ನಂಬರು ಫೀಡ್ ಆಗ್ತಾ ಇತ್ತು, ಆ ಸಿ ಡಿ ಸ್ಟೋರೇಜ್ ಆಗ್ತಾ ಇತ್ತು. ಈಗ ಕಾವೇರಿ ಟೂ ಪಾಯಿಂಟ್ ಓಲಿ ಯಾವುದೇ ಥರದ ಸಿ ಡಿಗಳಿಲ್ಲ. ಆನ್ಲೈನಲ್ಲಿ ಹಾಗೆ ಡಿಜಿಟಲ್ ಆಗುತ್ತೆ, ಹಾಗೆ ಅಪ್ಲೋ ಅಪ್ಲೋಡ್ ಆಗ್ತಾ ಇದೆ, ಸೇವ್ ಆಗ್ತಾ ಇದೆ. ನೀವು ಯಾವಾಗ ಬೇಕಾದರೂ ಆ ಡಾಕ್ಯುಮೆಂಟ್ನ ಆನ್ಲೈನಲ್ಲೇ ತಗೊಬೋದು. ಇವಾಗ ನಿಮಗೆ ಅರ್ಥ ಆಗಿರ್ಬೋದು, ಕಾವೇರಿ ಆನ್ಲೈನ್ ಸರ್ವಿಸಸ್ ಅಲ್ಲಿ ಸಿ ಡಿ ನಂಬರ್ಗಳು ಇದ್ದಿದ್ದನ್ನ ಈಗ ರಿಜಿಸ್ಟರ್ ಆಗ್ತಾ ಇದೆಯಲ್ಲ ಕಾವೇರಿ ಟೂ ಪಾಯಿಂಟ್ ಓಲಿ ಯಾವುದೇ ಥರದ ಸಿ ಡಿ ನಂಬರ್ಗಳು ಇಲ್ಲ. ಯಾಕಪ್ಪ ಅಂದಾಗ ಡಿಜಿಟಲ್ ಆಗವೆ. ಸೊ ಡಿಜಿಟಲ್ ಆಗಿರೋದ್ರಿಂದ ಸಿ ಡಿ ರಿಫ್ಲೆಕ್ಷನ್ ಡಾಕ್ಯುಮೆಂಟ್ ಸೀರೀಸಲ್ಲಿ ಬರೋದೇ ಇಲ್ಲ. ಅರ್ಥ ಆಯ್ತಾ? ಅದ್ರ ನೆಕ್ಸ್ಟ್ಗೆ ಇನ್ನೊಂದು ಅಪ್ಡೇಷನ್ ಏನಪ್ಪ ರಿಜಿಸ್ಟ್ರೇಷನ್ಗಳಲ್ಲಿ ಮಾಡಿದ್ದು ಅಂದಾಗ safety precaution K Y C. ನಿಮ್ಗೆ ಗೊತ್ತಿರುತ್ತೆ, ಆಧಾರ್ ನಂಬರು ಹಾಕಿದ ತಕ್ಷಣನೇ ನಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನಾವು ಹೇಳಿದ ತಕ್ಷಣ ನಮ್ಮದು ರಿಜಿಸ್ಟರ್ ಆಗ್ತಾ ಇತ್ತು ಅಲ್ವರಾ? ಆದರೆ ಆಧಾರಲ್ಲಿ ಮೊಬೈಲ್ ನಂಬರ್ ಅಂತ ಬರುತ್ತಲ್ಲ, ಅದು ಆಧಾರ್ ಪರ್ಸನ್ನೇ ಇಟ್ಕೊಂಡಿರ್ತಾರಾ? ಸೊ ಗಂಡಂದು ಆಧಾರ್ ಕಾರ್ಡಲ್ಲಿ ಗಂಡಂದೇ ಇರುತ್ತೆ, ಆದರೆ ಎನ್ ಹೆಂಡ್ತಿದು ಆಧಾರ್ ಕಾರ್ಡಲ್ಲಿ ಹೆಂಡತಿ ಮೊಬೈಲ್ ನಂಬರ್ ಹಾಕೋದೇ ಇಲ್ಲ. ಎಷ್ಟೋ ಜನ ಗಂಡಂದೇ ಹಾಕೊಂಡಿರ್ತಾರೆ. ಈ ಥರ ತಂದೆ ತಾಯಿ ಆಧಾರ್ ಕಾರ್ಡ್ಗಳಲ್ಲಿ ತಂದೆ ತಾಯಿ ಮೊಬೈಲ್ ನಂಬರೇ ಇರಲ್ಲ, ಮಗಂದು ಮಗಳದು ಹಾಕೊಂಡಿರ್ತಾರೆ. ಈ ಥರ ಇನ್ಸಿಡೆಂಟ್ಗಳು ತುಂಬ ಆಗವೆ. ಇದರಲ್ಲಿ ಅಪ್ಡೇಷನ್ ಏನಪ್ಪ ಮಾಡಿದ್ದು ಅಂದಾಗ, ಯಾರು ಪ್ರಾಪರ್ಟಿ ಓನರ್ ಇದ್ದಾರೋ ಅವ್ರದ್ದು ಆಧಾರ್ ಕಾರ್ಡ್ ಹಾಕಿದ ತಕ್ಷಣನೇ ಒ ಟಿ ಪಿ ಬರಲ್ಲ, ಡೈರೆಕ್ಟಾಗಿ ತಮ್ಮ ಇಂಪ್ರೆಷನು ಅದೇನೇ ಕಿ ಕೆ ವೈ ಸಿ ಅನ್ನೋದನ್ನ ಅಪ್ಡೇಟ್ ಮಾಡಿದ್ರು. ಸೊ ಅವರೇ ಪ್ರಾಪರ್ಟಿ ಓನರು ಡೈರೆಕ್ಟಾಗಿ ಬಂದು ತಂಬು ಕೊಟ್ಟಿದ್ದಾರೆ. ಹಾಗೆ ಏನು ಆಧಾರಲ್ಲಿ ಮೊಬೈಲ್ ನಂಬರ್ ಹಾಕಿದ್ರಲ್ಲ ಅದರ ಒ ಟಿ ಪಿನೂ ಕೊಡ್ತಾ ಇದ್ದಾರೆ ಅನ್ನೋದನ್ನ ದೃಢೀಕರಣ ಮಾಡೋದು ಹೊಸ ಅಪ್ಡೇಷನ್ನ ತಂದರು ಅಲ್ವರ? ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಯಿತು ಅಂದಾಗ ಒಂದು ಲೈಕು ಹಾಗೆ ಕಮೆಂಟ್ ಮಾಡಿ. ಸೊ ಇದ್ರದ್ದು ಕಂಟಿನ್ಯೂಷನು ಏನಪ್ಪ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಡಿಜಿಟಲ್ ಅಪ್ಡೇಷನ್ ಏನಪ್ಪ ಮಾಡ್ತಾ ಇದ್ದಾರೆ ಅಂದಾಗ, ಮೊನ್ನೆ ಬಜೆಟಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಎಂಡ್ ಟು ಎಂಡ್ ಡಿಜಿಟಲ್ ಮಾಡ್ತಾರಂತೆ. ಅಂದರೆ ನಿಮ್ಮ ಡಾಕ್ಯುಮೆಂಟ್ ಪ್ರೊಸೆಸ್ ಇರುತ್ತಲ್ಲ, ಸ್ಟಾರ್ಟಿಂಗ್ ಏನು ಆಗುತ್ತೋ ಅದನ್ನ ಡಿಜಿಟಲ್ಗೆ ತಗೊಂಡು ಎಂಡಿಂಗ್ವರೆಗೂ ಡಿಜಿಟಲ್ಲೇ ಎಂಡ್ ಮಾಡ್ತಾರಂತೆ, ವಿತ್ ಡಿಜಿಟಲ್ ಸಿಗ್ನೇಚರು. ಅರ್ಥ ಮಾಡ್ಕೊಳ್ಳಿ. ಸೊ ಮುಂಚೆ ಎಲ್ಲ ಇಪ್ಪತ್ತು ರೂಪಾಯಿದು, ಐವತ್ತು ರೂಪಾಯಿದು, ನೂರು ರೂಪಾಯಿದು, ಇನ್ನೂರು ರೂಪಾಯಿದು, ಐನೂರು ರೂಪಾಯಿದು, ಸಾವಿರ ರೂಪಾಯಿದು ಬಾಂಡ್ ಪೇಪರ್ ವ್ಯಾಲ್ಯೂಯೇಷನ್ ಇರೋದು ಬ್ಯಾಂಕಲ್ಲಿ ಕೊಡ್ತಾ ಇದ್ರು. ಅದರಲ್ಲೂ ಫೇಕ್ಗಳಾಗ್ತಾ ಇದೆ ಅಂದ್ಬಿಟ್ಟು ಈ ಸ್ಟ್ಯಾಂಪ್ ಪೇಪರ್ನ ಲಾಂಚ್ ಮಾಡಿದ್ರು. ಎಂಟೈರ್ ಇಂಡಿಯಾಲ್ಲೂ ಈ ಸ್ಟ್ಯಾಂಪ್ ಪೇಪರ್ ಎಲ್ಲೋದ್ರೂ ಸಿಗುತ್ತೆ, ನಿಮ್ಗೆ ಗೊತ್ತಿದೆ. ಸೊ ಈ ಈ ಸ್ಟ್ಯಾಂಪ್ ಪೇಪರ್ಗಳಲ್ಲೂ ಸೋರಿಕೆ ಆಗ್ತಾ ಇದೆಯಂತೆ, ಅದರಲ್ಲೂ ಲೆಕ್ಕಗಳು ಗೊತ್ತಾಗ್ತಾ ಇಲ್ಲ, ಏನೇನೋ ಆಗ್ತಾ ಇದೆ ಅಂತ ಆ ಈ ಸ್ಟ್ಯಾಂಪ್ ಪೇಪರ್ನು ಸ್ಟಾಪ್ ಮಾಡ್ಬಿಟ್ಟು ಈ ಸ್ಟ್ಯಾಂಪ್ ಪೇಪರ್ನು ಡಿಜಿಟಲ್ ಮಾಡ್ತಾ ಇದಾರಂತೆ. ಪಾ ಎಲ್ಲ ಡಿಜಿಟಲ್ ಅಂದಾಗ ಹ್ಯಾಕರ್ಗಳಿಂದ ಏನಾದರೂ ಸಮಸ್ಯೆ ಆಗಬಹುದಲ್ಲ ಅಂತ ವಿರೋಧ ಪಕ್ಷದವರು ಒಂದು ಕ್ವಶನ್ ಮಾಡಿದ್ರು. ನೀವು ಎಲ್ಲ ಡಿಜಿಟಲ್ ಡಿಜಿಟಲ್ ಅಂತ ಮಾಡ್ಬಿಟ್ರಿ ಅಂದಾಗ ಹ್ಯಾಕರ್ಗಳು ಹ್ಯಾಕ್ ಮಾಡ್ಬಿಟ್ಟು ಏನಾದ್ರು ಮಾಡ್ಬಿಟ್ರೆ ರೆಕಾರ್ಡ್ಗಳನ್ನ ಏನ್ ಮಾಡ್ತೀರಾ? ಸೊ ಇಲ್ಲಿವರೆಗೂ ಯಾವ್ದ್ಯಾವ್ದು ಅಪ್ಡೇಷನ್ ಡಿಜಿಟಲ್ ಮಾಡಿದಾರೋ ಯಾವುದೇ ತರದ ಸಮಸ್ಯೆಗಳು ಹ್ಯಾಕರ್ಗಳಿಂದ ಆಗಿಲ್ಲ. ಇನ್ಮೇಲೆ ನೋಡೋಣ, ಡಿಜಿಟಲೈಸ್ ಮಾಡ್ತಾ ಇದೀವಿ ಸಿಗ್ನೇಚರ್ ಇಂದ ಹಾಗೂ ಡಾಕ್ಯುಮೆಂಟ್ ಪ್ರೋಸೆಸ್ ಇದೆಯಲ್ಲ ಸ್ಟಾರ್ಟಿಂಗ್ ಇಂದ ಎಂಡು, ಅಂದ್ರೆ ಎಂಡಿಂಗ್ ಟು ಎಂಡ್ ವರ್ಗುನು ಆಧಾರ್ದು ಐಡೆಂಟಿಫಿಕೇಶನ್ ಆಗುತ್ತೆ. ಯಾರು ಪರ್ಸನ್ ಪರ್ಚೇಸರ್ ಇದ್ದಾರೆ, ಸೆಲ್ಲರ್ ಇದ್ದಾರೆ, ಅವರೆಲ್ಲ ಅಲ್ಲೇ ಇರ್ತಾರಲ್ಲ, ಯಾವುದೇ ತರದ ಆ ಥರ ಸಮಸ್ಯೆಗಳು ಬರಲ್ಲ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಎಲ್ಲ ಥರದ ಡಿಜಿಟಲ್ಗಳಾದಾಗ ಏನೆಲ್ಲ ಅಪ್ಗ್ರೇಡ್ಗಳಾಗುತ್ತೆ ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ಸೊ ಇನ್ಮೇಲೆ ಇದೆಲ್ಲ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ನೀವು ತಿಳ್ಕೊಂಡಿರ್ಬೇಕು, ನಾಳೆ ದಿನ ಈ ಖಾತೆಗೆ ಇಷ್ಟು ಸಮಸ್ಯೆ ತಗೊಂತಾ ಇದ್ದೀರಾ ಅಂದಾಗ ನಾಳೆ ನಿಮ್ಮ ಆಧಾರು, ಪ್ಯಾನು ಹಾಗೂ ಪಾಸ್ಪೋರ್ಟು ಎಲ್ಲಾನು ಅಥೆಂಟಿಕೇಶನ್ ಆಗುತ್ತೆ. ಸೊ ಅವಾಗ ನೀವು ಅದರ ಅಪ್ಗ್ರೇಷನ್ ಮಾಡಿರಬೇಕು. ಉದಾಹರಣೆಗೆ every three to five years once ನಿಮ್ಮ ಆಧಾರ್ ಕಾರ್ಡ್ನ ಅಪ್ಗ್ರೇಡ್ ಮಾಡಬೇಕು. ಏನಪ್ಪ ಅಂದಾಗ ಈ ತಂಬು ರೇಖೆಗಳಿರ್ತಾವಲ್ಲ, ಏಜ್ ಆಗ್ತಾ ಇದ್ದಂಗೆ ಅದರದ್ದು ಥಿಕ್ನೆಸ್ ಕಮ್ಮಿ ಆಗ್ತಾ ಇರುತ್ತೆ. ಸೊ ಎವ್ರಿ ತ್ರೀಯಿಂದ ಫೈವ್ ಇಯರ್ಸ್ ಒನ್ಸು ನೀವು ನಿಮ್ಮ ಆಧಾರಲ್ಲಿ ನಿಮ್ಮ ದೃಢೀಕರಣನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಇಲ್ಲ ಅಂದಾಗ ಯಾವುದೇ ಥರದ ಪ್ರೊಸೆಸ್ ಆನ್ಲೈನ್ ಆದಾಗ ಸಮಸ್ಯೆ ಆಗ್ಬೋದು. ಈಗ ನಿಮಗೆ ನಾನು ತಿಳಿಸಿದ ಮಾಹಿತಿ ಅರ್ಥ ಆಗಿರುತ್ತೆ, ನನಗೆ ಗೊತ್ತಿರೋ ಹಂಗೆ ತಿಳಿಸಿದ್ದೀನಿ. ಸೊ ಅರ್ಥ ಮಾಡ್ಕೊಂಡಿದ್ದೀರಾ ನಾನು ಅನ್ಕೊಂಡಿದ್ದೀನಿ. ಅದಷ್ಟೇ ಅಲ್ಲ ರೀ, ಜಿ ಪಿ ಐಲು ಹಲವಾರು ಬದಲಾವಣೆಗಳನ್ನ ತಂದಿದ್ದಾರೆ. ಅದನ್ನು ನೆಕ್ಸ್ಟ್ ವಿಡಿಯೋಲಿ ನಿಮ್ಮ ಜೊತೆ ಹಂಚ್ಕೊತೀನಿ. ಜಿ ಪಿ ಎ ಪ್ರಾಪರ್ಟಿಗಳು ಏನೇನು ತಗೊಂಡಿದ್ದೀರಾ, ತಗೊತಾ ಇದ್ದೀರಾ, ಮಾರ್ಬೇಕಾದ್ರೆ ತಗೊಳ್ಬೇಕಾದ್ರೆ ಏನೆಲ್ಲ ಹೊಸ ರೂಲ್ಸ್ಗಳು ಜಿ ಪಿ ಎಲ್ಲು ತರ್ತಾ ಇದ್ದಾರೆ ಅನ್ನೋದನ್ನೆಲ್ಲ ನನ್ಗೆ ಗೊತ್ತಿರೋಂಗೆ ನೆಕ್ಸ್ಟ್ ವಿಡಿಯೋಲಿ ಹಂಚ್ಕೊತೀನಿ. ಇದೇ ಥರದ ಪ್ರಾಪರ್ಟಿ ರಿಲೇಟೆಡ್ ಹಾಗೂ ಪ್ರಾಪರ್ಟಿಗಳ ಡಾಕ್ಯುಮೆಂಟೇಷನ್ಗಳಲ್ಲಿ ನಿಮ್ಮ ಜೊತೆ ನಿಮಗೆ ಅರಿವು ಮೂಡಿಸ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.